ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ತರಕಾರಿ ಪಲಾವ್ ಮಾಡೋಣ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು: ಎರಡು ಟೊಮೆಟೊ ಹೆಚ್ಚಿಟ್ಟಿರೋದು, ಚಕ್ಕೆ ಲವಂಗ ನಾಲ್ಕು ಏಲಕ್ಕಿ, ಎರಡು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಇಡೀ ಕಾಯಿ, ಎರಡು ಇಂಚು ಶುಂಠಿ, ಒಂದು ಐದಾರು ಹಸಿರು ಮೆಣಸಿನಕಾಯಿ, ಒಂದು ಕಟ್ಟು ಕೊತ್ತಂಬರಿ, ಒಗ್ಗರಣೆಗೆ ಕರಿಬೇವು, ಸಾಸಿವೆ, ಎರಡು ಮುಷ್ಟಿಯಷ್ಟು ಬಟಾಣಿ, ಎರಡು ಕ್ಯಾರೆಟು, ಒಂದು ಆಲೂಗಡ್ಡೆ, ಕಾಲು ಕೆ ಜಿ ಬೀನ್ಸ್, ಆಮೇಲೆ ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದು ಎರಡು ಸಣ್ಣದು ಟೊಮೆಟೊ, ನೆನೆಸಿಟ್ಟಿರುವಂಥ ಅಕ್ಕಿ. ಮೊದಲಿಗೆ ಈ ತಟ್ಟೆಯಲ್ಲಿ ಇಟ್ಟಿರುವಂಥ ಎಲ್ಲ ಸಾಮಗ್ರಿಗಳನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಐದು ಲೀಟ್ರದು. ಅದಕ್ಕೆ ಎರಡು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಒನ್ ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಎರಡು ಹೆಸಲಷ್ಟು ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮಾಗಾಡಿಸ್ಬೇಕು. ಎಣ್ಣೆ ಚಟಪಟ ಚಟಪಟ ಅಂತ ಸಾಸಿವೆ ಸಿಡಿಯೋವರೆಗೂ ಒಂಚೂರು ಆಡಿಸ್ಬೇಕು. ಆಡಿಸಿ ಆದಮೇಲೆ ನೆನೆಸಿಟ್ಟಿರುವಂಥ ಎರಡು ಮುಷ್ಟಿ ಬಟಾಣಿ ಹಾಕ್ಕೋಬೇಕು. ಬಟಾಣಿ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಟಾಣಿ ಒಂಚೂರು ಫ್ರೈ ಆಗಬೇಕು. ಫ್ರೈ ಆದಮೇಲೆ ಒಂಚೂರು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಹೆಚ್ಚಿಟ್ಟಿರುವ ಒಂದು ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಈಗ ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಬಾಡಿಸೋಣ, ಒಂಚೂರು ಎಣ್ಣೆಲಿ ಒಂಚೂರು ಬಾಡಿಸ್ಬಿಟ್ಟು ಈಗ ಸ್ವಲ್ಪ ಈರುಳ್ಳಿ ಬಾಡಿ ಆದಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಈಗ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ಳೋಣ. ಮೊದಲಿಗೆ ಕ್ಯಾರೆಟು, ಒಂದೇ ಒಂದು ಆಲೂಗಡ್ಡೆ, ಕಾಲು ಕೆ ಜಿ ಬೀನ್ಸ್ ಹೆಚ್ಚಿಟ್ಟಿರೋ ಸಣ್ಣಗೆ ಹೆಚ್ಚಿಟ್ಟಿರುವಂಥ ಒಂದು ಕಾಲು ಕೆ ಜಿ ಬೀನ್ಸ್. ನಾನು ಅದರಲ್ಲಿ ನೀರಿತ್ತು ಅಂತ ಹೇಳ್ಬಿಟ್ಟು ಈ ರೀತಿ ತೆಗೆದು ಬಸ್ದು ಹಾಕಿದೆ ಅಷ್ಟೇ. ಈಗ ಅದನ್ನು ಚೆನ್ನಾಗಿ ಎಣ್ಣೆಗೆ ಮಾಗಾಡಿಸೋಣ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ತಾಯಿದ್ದೀನಿ, ಯಾಕೆ ಅಂದರೆ ಉಪ್ಪು ಹಾಕೋದ್ರಿಂದ ತರಕಾರಿ ಬೇಗ ಮರುಗುತ್ತೆ. ಹಂಗಾಗಿ ಎರಡು ಸಣ್ಣ ಸ್ಪೂನಲ್ಲಿ ಉಪ್ಪು ಹಾಕಿದ್ದೀನಿ. ಈಗ ಒಂದು ಐದು ನಿಮಿಷ ಆಗೋವರೆಗೂ ಅದನ್ನು ಚೆನ್ನಾಗಿ ಎಣ್ಣೆಲಿ ಬಾಡಿಸಿದ್ದೀನಿ. ಈಗ ಬಾಡಿದೆ ಚೆನ್ನಾಗಿ. ಈಗ ಅದಕ್ಕೊಂದು ಸಣ್ಣದ ಎರಡು ಟೊಮೆಟೊವನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಮತ್ತೆ ಬಾಡಲಿಕ್ಕೆ ಚೆನ್ನಾಗಿ ಬಾಡಿಸಿ, ಎಣ್ಣೆಲಿ ಚೆನ್ನಾಗಿ ಬಾಡಲಿ ಅಂತ ಹೇಳ್ಬಿಟ್ಟು ಮತ್ತೆ ಪ್ಲೇಟನ್ನು ಮುಚ್ಚೋಣ. ಒಂದು ಐದು ನಿಮಿಷ ಚೆನ್ನಾಗಿ ಬಾಡಲಿ ಚೆನ್ನಾಗಿ ತರಕಾರಿ. ಈಗ ನೋಡಿ ಚೆನ್ನಾಗಿ ತರಕಾರಿ ಎಲ್ಲ ಎಣ್ಣೆಲಿ ಬಾಡಿದೆ.
ಈಗ ರುಬ್ಬಿರುವಂಥ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನಾನು ಸೇರಿಸ್ಕೋಬೇಕಾದ್ರೆ ನಾನು ಏನು ಮಾಡಿದ್ದೀನಿ ಅಂದರೆ, ನಾವು ನೆನೆಸಿಟ್ಟಿದ್ದಲ್ಲ ಒಂದೂವರೆ ಲೋಟದ ಅಕ್ಕಿ, ಅದರ ಒಂದೂವರೆಷ್ಟು ಅಂದರೆ ಎರಡೂವರೆ ಲೋಟದಷ್ಟು ಖಾರದಲ್ಲಿ ಸೇರಿಸಿ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಈ ಹಂತದಲ್ಲಿ ನೀವೇನು ಮಾಡಿ ರುಚಿಯನ್ನು ನೋಡ್ಕೊಳ್ಳಿ, ಉಪ್ಪು ಖಾರ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಈಗ ಈಗ ಇದಕ್ಕೆ ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡಿ. ಕುದ್ದ ಕುದೀತಾ ಇರಬೇಕಾದ್ರೇ ಒಂದು ಕಾಲು ನಿಂಬೆಹಣ್ಣನ್ನು ಹಿಂಡಿ, ನಿಂಬೆ ರಸವನ್ನು ಹಿಂಡಿ, ಒಂದು ಕಾಲು ಭಾಗ ಕಟ್ ಮಾಡಿಕೊಂಡು ನಿಂಬೆ ರಸವನ್ನು ಹಿಂಡ್ತಾ ಇದ್ದೀನಿ ನಾನು. ಅದು ಹುಳಿ ಉಪ್ಪು ಖಾರಕ್ಕೆ ಸಮ ಆಗುತ್ತೆ, ಹಂಗಾಗಿ ರುಚಿಯನ್ನು ಹೆಚ್ಚಿಸುತ್ತೆ. ಆ ಉದ್ದೇಶದಿಂದ ಒಂದು ಕಾಲು ಭಾಗ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ಈಗ ಕುದೀತಾ ಇದೆ ನೋಡಿ ವೀಕ್ಷಕರೇ. ಮಸಾಲೆ ಕುದೀತಾ ಇರಬೇಕಾದ್ರೆ ನೆನೆಸಿಟ್ಟಿರುವಂಥ ಒಂದೂವರೆ ಲೋಟ ಅಕ್ಕಿಯನ್ನು ಮಸಾಲೆಗೆ ಸೇರಿಸೋಣ. ಕುದೀತಾ ಇರಬೇಕಾದ್ರೆ ಒಂದ್ಸರಿ ಮೊಗುಚ್ಬಿಟ್ಟು ಎಲ್ಲ ಸಮ ಮಾಡಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿಬಿಡೋಣ. ಈಗ ಕುಕ್ಕರ್ ಲಿಡ್ ಮುಚ್ಚಿದ ಮೇಲೆ ಎರಡು ಸರಿ ಕೂಗಿಸ್ಕೊಳ್ಳಿ. ಎರಡು ಸೀಟಿ ಆದಮೇಲೆ ಈಗ ಕುಕ್ಕರ್ ಲಿಡ್ ತೆಗಿಯೋಣ. ಒಳ್ಳೆ ಘಮಘಮಿಸುವಂತಹ ತರಕಾರಿ ಪಲಾವ್ ರೆಡಿಯಾಗಿದೆ. ಈಗ ಖಾರವನ್ನೆಲ್ಲ ಮೇಲೆ ಕೆಳಗೆ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಈ ರೀತಿ ಬಂದಿರುತ್ತೆ. ಅದನ್ನು ನಾವೇನು ಮಾಡಬೇಕು, ಸಮ ಮಾಡಿಕೊಂಡಾಗ ಅನ್ನಕ್ಕೆ ಮಸಾಲೆ ಚೆನ್ನಾಗಿ ಹತ್ತುತ್ತೆ. ಈಗ ಕುಕ್ಕರ್ ಲಿಡ್ ಮುಚ್ಚೋಣ. ಈ ಹಂತದಲ್ಲಿ ಸ್ಟವ್ ಏನು ಹಚ್ಚೋ ಅಗತ್ಯ ಇರಲ್ಲ, ಅನ್ನ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ವೀಕ್ಷಕರೇ, ಈಗ ಘಮಘಮಿಸುವ ರುಚಿಯಾದ ತರಕಾರಿ ಪಲಾವ್ ಸಿದ್ಧವಾಗಿದೆ. ನೀವು ಕೂಡ ಮನೇಲಿ ಮಾಡಿಕೊಂಡು ಸವಿಯಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.